ಬಟ್ ನೀವು ಮಾತ್ರ ಬದಲಾಗಲ್ಲ ನೋಡಿ. ನಗ್ತಿದ್ದೀರಾ?
ಇನ್ನೇನು ಸರ್, ಹುಡ್ಗಿ ಕುತ್ತಿಗೆಗೆ ಮೂರ್ ಗಂಟೆ ಹಾಕೋ ವಯಸ್ಸಲ್ಲಿ ಈ ತರ ಜಾಕೆಟ್ ನ ಸೊಂಟು ಕಟ್ಕೊಂಡ್ ಗಂಟ್ ಹಾಕಿದಿರಲ್ಲ.
ರೀ, ನೀವು ಬೈಕಲ್ಲಿ ಕೂತ್ಕೊಂಡು ಬಸ್ಸಲ್ಲಿ ಮಲಗ್ದಾಗ ಮಲಗ್ಬಿಟ್ರೆ ಎಲ್ಲಿ ಬಿದ್ಬಿಡ್ತಾರ ಅಂತ ಭಯ ಆಯ್ತು, ಅದಕ್ಕೆ ಕಟ್ದೆ.
ಪ್ರೀತಿ ಅಂದ್ರೆ ಬೀಳೋದೆ ಅಲ್ವಾ ಸರ್? ಬಿದ್ದು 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 ಕೊನೆ ಕಟ್ಕೊಳ್ಳೋದೆ ಅಲ್ವಾ?
ರೀ ಹೋಗಿ, ನನ್ಗೂ ಲೇಟ್ ಆಗಿದೆ.
ಹ್ಮ್ ಇಡೀ ಬೆಳಗಾಗಿದೆ, ಸಖತ್ತಾಗ್ ಅಲ್ದೇ ಇದ್ರು ನನ್ ಕೈಯಾರೆ ಒಂದ್ ಕಾಫಿ ಮಾಡ್ಕೊಡ್ತೀನಿ, ಬನ್ನಿ.
ಕಾಫಿನೂ ಬೇಡ, ಏನೂ ಬೇಡ, ನೀವು ಹೋಗಿ, ನನ್ಗೆ ಲೇಟ್ ಆಯ್ತು, ನಾನು ಹೊರಡ್ತೀನಿ.
ಸರ್ ಯಾಕ್ ಸರ್?
ಯಾರ ಜೊತೆ ಮಾತಾಡ್ತಿದ್ದಾಳೆ?
ಅಕ್ಕ, ನಾನು ನನ್ ಹುಡ್ಗನ್ ಜೊತೆ ಇದ್ದೀನಿ.
ಓ ಕಳ್ಳಿ, ನಮ್ಗೆ ನಿನ್ ಹುಡ್ಗನ ತೋರ್ಸು ಅಂದ್ರೆ ಆಟ ಆಡಿಸ್ತಿದ್ದೆ ಅಲ್ವಾ? ಮಾಡ್ತೀನಿ. ಕಾಣಿಸ್ತಾನೆ ಇಲ್ವಲ್ಲ?
ಇದೆಯಾ ಏನಾಯ್ತು ಅಂತ?
ರೀ, ಏನ್ ಗೊತ್ತಾ, ಮನೆಯೆಲ್ಲ ದೆವ್ವ ಓಡಾಡಿದೆ. ನಂಗ್ ಗೊತ್ತಾಗೋಯ್ತು, ಈ ಮನೇಲಿ ದೆವ್ವ ಇರೋದು ಫಿಕ್ಸು. ಬೇಕಾದ್ರೆ ನೋಡಿ ಅಲ್ಲಿ.
ನೀರ್ನ ಎಲ್ಲೆಲ್ಲೋ ಬಡಿಬೇಡ ಅಂತ ಯಾರೋ ಅದನ್ನ ತುಳಿದು ಓಡಾಡಿದ್ದಾರೆ, ಅದ್ರ ಗುರುತು ಅಷ್ಟೇ.
ಅಂದ್ರೆ ನಾನ್ ಸುಳ್ಳು ಹೇಳ್ತೀನಿ ಅಂತನಾ? ನನ್ ಮಾತಿನ ಮೇಲೆ ನಂಬಿಕೆನೇ ಇಲ್ಲ ನಿಮ್ಗೆ. ಇರಿ ಒಂದ್ ನಿಮಿಷ. ಗೌರಿ, ಬಾರ ಇಲ್ಲಿ.
ಬೇವಿನಕಾಯಿ ಸಾಕ್ಷಿ
ಆ, ಬಂದ್ಯಾ? ಆ, ಬೆಳಿಗ್ಗೆ ಏನಾಯ್ತು ಅಂತ ಹೇಳ ಎಲ್ರಿಗೂ.
ಮಾಲ್ತಿಯಮ್ಮ, ಬೆಳಿಗ್ಗೆ ಹಾಲ್ ಕಾಯ್ಸೋಕೆ ಅಂತ ಒಲೆ ಮೇಲಿಟ್ಟಿದ್ದೆ, ಆದ್ರೆ ಹಾಲು ಒಂದೇ ನಿಮಿಷದಲ್ಲಿ ಪಟಾರ್ ಅಂತ ಒಡೆದೋಯ್ತು. ಅಕ್ಕ ಬಂದು ಇದು ದೆವ್ವದ್ ಕೆಲ್ಸ ಅಂದ್ರು. ನನ್ಗೂ ಯಾಕೋ ನಿಜ ಅಂತ ಅನಿಸ್ತಿದೆ.
ಗೌರಿ, ಸ್ಟೌವ್ ಪಕ್ಕ ಇಟ್ಟಿದ್ ಪಾತ್ರೆಲಿ ಹಾಲ್ ಕಾಯ್ಸಕ್ಕಿಟ್ಯಾ?
ಹ್ಞೂ ಮಾಲ್ತಿಯಮ್ಮ, ಅದ್ರಲ್ಲೇ ಇಟ್ಟಿದ್ದು.
ಅಲ್ಲ ಕಣೆ, ಹಾಲ್ ಕಾಯ್ಸಕ್ಕಿಡುವಾಗ ಪಾತ್ರೆ ಯಾವ್ದು ಅಂತ ನೋಡ್ಕೊಂಡಿಡ್ಬೇಕು ತಾನೆ. ಆ ಪಾತ್ರೆಲಿ ನಿಂಬೆ ರಸ ಇತ್ತು, ಹಾಲ್ ಒಡಿದೆ ಇನ್ನೇನಾಗತ್ತೆ ಹೇಳು?
ನಿಂಬೆಹಣ್ಣು ಹಿಂಡಿದ್ರಾ? ಹಾಗಾದ್ರೆ ಅದು
ಈಗ್ಲಾದ್ರೂ ನಿನ್ ದೆವ್ವಕ್ ಪರಿಹಾರ ಸಿಗ್ಮತಿ. ದಿನ ಪೂಜೆ ಮಾಡ್ಬೇಕಾಗಿರೋ ದೇವ್ರ ಮೇಲೆ ನಂಬಿಕೆ ಇಲ್ಲ ನಿನ್ಗೆ, ಇನ್ ಅದ್ಯಾವ್ದೋ ದೆವ್ವ ಬಂತಂತೆ ಓಡಾಡ್ತಂತೆ. ಏನೇ ನೀನು ಹೋಗಿ ಸ್ನಾನ ಮಾಡ್ಕೊಂಡು ಭಕ್ತಿಯಿಂದ ದೇವ್ರಿಗೆ ದೀಪ ಹಚ್ಚು, ನಿನ್ ಮನ್ಸಲ್ ಕೂತಿರೋ ಭೂತ ಓಡೋಗುತ್ತೆ. ಗೌರಿ, ಅಡ್ಗೆ ಮನೇಲಿ ಏನಿದೆ ಕೆಲ್ಸ ನೋಡ್ ಹೋಗು.
ಮಾಡಿ ದೇವ್ರ ದೀಪ ಹಚ್ಚು, ಇಲ್ದೇ ಇದ್ರೆ ಇವತ್ ರಾತ್ರಿನೂ ನಿದ್ದೆ ಇಲ್ದೆ ಕಾಡಿಸ್ತೀಯ.
ಯಾರಿಗೂ ನನ್ ಮಾತಿನ ಮೇಲೆ ನಂಬಿಕೆನೆ ಬರ್ತಿಲ್ವಲ್ಲಪ್ಪ. ಹಾ, ಬಬ್ಬನ್ ಗುರುಜಿ ಟಿವಿನಲ್ಲಿ ಬರ್ಲಿ, ಆಗ ಪ್ರೂವ್ ಮಾಡ್ತೀನಿ ಈ ಮನೆ ದೆವ್ವ ಇದೆ ಅಂತ. ಅವಾಗ ಗೊತ್ತಾಗತ್ತೆ ಅವ್ರಿಗೆ. ಶೋ.
ಅವನೇನಾ ನಿಮ್ ಹುಡ್ಗ? ವಾಪಸ್ ಬರಕ್ ಹೇಳು.
ನಾನ್ ಬರೋ ಅಷ್ಟ್ರಲ್ಲಿ ಕಳಿಸ್ಬಿಟ್ಟಿಯಲ್ಲ ಅವನ್ನ. ನಾನು ನೋಡ್ಬೇಕು, ಬರಕ್ ಹೇಳು.
ಹಾ, ಬೇಡ ಬೇಡ ಬೇಡ, ಅವ್ರು ನನ್ ಪ್ರೀತಿನ ಒಪ್ಕೊಂಡಿದ್ದಿನ ನಿನಗ್ ಪರಿಚಯ ಮಾಡಿಸ್ತೀನಿ.
ಅಂದ್ರೆ ಇಷ್ಟ ಹೊತ್ತು ಜೊತೆಲೇ ಇದ್ದು ಇಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಇನ್ನೂ ಒಪ್ಕೊಂಡಿಲ್ವಾ?
ಅಕ್ಕ, ಅದ್ ಹಾಗಲ್ಲ ಕಣೆ, ಪ್ರೀತಿ ಇಲ್ಲಿದೆ, ಅದನ್ನ ಹೇಳ್ಕೊಳಕ್ಕೆ ಇಷ್ಟೇ ಇಷ್ಟು ಗ್ಯಾಪ್ ಇದೆ. ಇನ್ನ ಸ್ವಲ್ಪ ದಿನದಲ್ಲಿ ಈ ಗ್ಯಾಪು ಮಾಯ ಆಗ್ಬಿಡುತ್ತೆ, ನೋಡ್ತೀರಿ.
ಬರೀ ಕನ್ಸ್ ಕಾಣೋದೇ ಆಯ್ತು ನಿಂದು. ಬೇರೆ ವಿಷಯದಲ್ಲಿ ಮಾತ್ ನಿಲ್ಸು ಅನ್ನೋವರ್ಗೂ ಮಾತಾಡ್ತೀಯಾ? ಈ ವಿಷಯದಲ್ಲಿ ಯಾಕೆ ಇವತ್ತು ನಾಳೆ ಅಂತ ನೆಪ ಹೇಳ್ತಿದ್ಯಾ? Waste fellow.
ನಿಧಿ ಟೀಚರಾ?
Thank you sir.
ಅರ್ಧ ಕೆಜಿ ಟೊಮ್ಯಾಟೊ ನೀವಾ?
ಹಾ, ನಾನೇ. ಏನ್ ಬೇಕು ತಗೊಳ್ಳಿ.
ಏನ್ ಬೇಡ.
ಯಾಕೆ ಭಯ ಪಡ್ಕೊಂಡು ಹೋಗ್ತೀರಾ ಸರ್?
ಹೂವ ಬೇಕಾ? ಹೂವ, ಮಲ್ಲಿಗೆ, ಕನಕಾಂಬ್ರ, ಹೂವ ಬೇಕಾ?
ಬೇಡ.
ಏನಾಗಿದೆ ಸರ್ ನಿಮ್ಗೆ? ಹೂವಿನಂತ ಹುಡುಗಿನೇ ಬಂದು ಹೂವ ಕೊಡ್ತಿದ್ರೆ ಬೇಡ ಅಂತಿದ್ದೀರಲ್ಲ. ತಗೊಳ್ಳಿ ಸರ್, ಒಂದ್ ಮೊಳ ತುಂಬಾ ಚೆನ್ನಾಗಿದೆ.
ಎಲ್ಲೋದ್ರೂ ಹಿಂದೆ ಹಿಂದೆ ಬರ್ತೀರಲ್ಲ.
ಬೇಡ ಅಂದ್ರೆ ಬೇಡ ಅಂತ ಹೇಳಿ ಸರ್, ಯಾಕೆ ಸುಮ್ ಸುಮ್ನೆ ರೇಗ್ತೀರಾ?
ಯಾಕೆ ಹೀಗಾಗ್ತಿದೆ?
ಏನೇ ಇದು ನಿನ್ನ ಅವತಾರ?
ಅಯ್ಯಯ್ಯೋ, ಏನಪ್ಪ ಹೇಳಿ?
ಯಾರ್ದೇ ಇದು ಬಟ್ಟೆ? ಕೊಡಿಲಿ.
ಇದನ್ನ ನನ್ ಪ್ರೀತಿಯಿಂದ ನನ್ ಮುದ್ದುಗೆ ಅಂತ ತಂದಿರೋದು.
ಮುದ್ದುನಾ?
ಹ್ಮ್,
ಯಾರದು?
ನನ್ ಮುದ್ದು ಯಾರಂತ ಮರ್ತೋಗಿದೆ ನಿನ್ಗೆ? ಮುದ್ದು, ನೀನ್ ಯಾರು ಅಂತ ಶಾಂತಿ ಬೇಬಿಗ್ ಮರ್ತೋಗಿದೆ. ನೀನ್ ಯಾರು ಅನ್ನೋದು ಅರ್ಥ ಮಾಡ್ಸು. ಹಾಗೆ ನಾನ್ ನೆನ್ಪಿಲ್ವಂತ ಕೇಳು ಅವ್ರಿಗೆ.
ಯಾರಾದ್ರೂ ನೀನ್ ನೋಡಿದ್ರೆ ನಿಜವಾಗ್ಲೂ ನಿಂಗ್ ತಲೆ ಕೆಟ್ಟಿದೆ ಅನ್ಕೋತಾರೆ. ಗೊಂಬೆಗೆ ಅಂಗಿ ತೋರ್ಸಿ ಕುಣ್ದಾಡ್ತಾ ಇದೀಯಲ್ಲೇ.
ಗೊಂಬೆ ಅಲ್ಲ ಇದು, ನನ್ ಮುದ್ದು ಇದು. ಕರ್ಣ ಸರ್ ಅಜ್ಜಿ ಇಷ್ಟೊತ್ತಲ್ಲಿ ವಿಡಿಯೋ ಕಾಲ್ ಯಾಕೆ ಮಾಡ್ತಿದಾರೆ? ನಿನ್ ಫ್ರೆಂಡೇ ಕಾಲ್ ಮಾಡ್ತಿರೋದು.
ಲಚ್ಚಿನ ಕೊಡಿಲಿ.
ಫೋನ್ ರಿಸೀವ್ ಮಾಡೋದ್ ಕಲ್ತ್ಬಿಟ್ಟಿದ್ಯಾ?
ಹ್ಮ್, ನೋಡ್ತಾ ಇರು, ಇನ್ ಮುಂದೆ ನಾನೇ ನಿನಗ್ ಫೋನ್ ಮಾಡ್ತೀನಿ.
ಮಾಡು ಮಾಡು, ಎಲ್ರನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇಡೀ ದಿನ ನಾವಿಬ್ರು ಮೀಟಿಂಗ್ ಮಾಡೋಣ, ಏನಂತೀಯ? ಅದಿರ್ಲಿ ಅದಿರ್ಲಿ ನೋಡು, ಈ ನಾಲ್ಕ್ ಸೀರೆಲಿ ಯಾವ ಚೆನ್ನಾಗಿದೆ ಹೇಳೆ ನೋಡು ನೋಡು.
ಏನೇ ಇದು? ಇವಾಗ ಯಾವ ಹಬ್ಬ ಇದೆ ಅಂತ ಸೀರೆ ಎಲ್ಲ ಹರಡ್ಕೊಂಡಿದ್ಯಾ ನೀನು?
ಹ್ಮ್, ಒಂಥರ ಹಬ್ಬನೇ. ಅದೇನು ಅಂತ ಆಮೇಲೆ ಹೇಳ್ತೀನಿ, ಓಕೆ? ಮೊದ್ಲು ಈ ನಾಲ್ಕ್ ಸೀರೆಲಿ ಯಾವ ಚೆನ್ನಾಗಿದೆ ಅಂತ ಸೆಲೆಕ್ಟ್ ಮಾಡಿ ನೋಡು ನೋಡು ನೋಡು.
ಅಬ್ಬಾ, ನನ್ನನ್ ವಿಚಾರಿಸ್ಕೊಳಕ್ ಫೋನ್ ಮಾಡಿದಾರೆ ಅಂತ ಅನ್ಕೊಂಡ್ಬಿಟ್ನಲ್ಲ. ಅಲ್ಲ, ಆದ್ರೂ ನಾನ್ ಯಾಕೆ ಹೆದರ್ಕೋಬೇಕು? ಹೇಗೋ ಅವ್ರ ಮನೆಗೆ ಸೊಸೆಯಾಗಿ ಹೋಗೋಳು ತಾನೆ.
ನೋಡಲ್ಲಿ, ಅದೆಲ್ಲ ಕಣೆ, ಅದ್ರ ಹಿಂದೆ ಇದೆಯಲ್ಲ ಅದು.
ಇದಾ? ಓ, ಇದಾ?
ಅದಲ್ಲ,
ನಮ್ಮಿಬ್ರದ್ದು ಒಂದೇ ರೀತಿ ಸೆಲೆಕ್ಷನ್ ಕಣೆ. ನನಗೂ ಇದೇ ಇಷ್ಟ ಆಗಿತ್ತು. ಏನ್ ವಿಷಯ ಗೊತ್ತಾ? ಇವತ್ತು ಕರ್ಣ ನೋಡಕ್ಕೆ ಹೆಣ್ಣಿನ ಕಡೆಯವ್ರು ಬರ್ತಿದಾರೆ. ಖುಷಿ ಆಗ್ತಾ ಇದೆ.
ಇದೇನೆ ದಿಢೀರ್ ಅಂತ?
ಹ್ಮ್, ಈ ವಿಷಯನ ಕರ್ಣನ್ಗೆ ಹೇಳಿಲ್ಲ, ಎಲ್ಲ ಚಟಪಟ ಅಂತ ಆಗ್ತಾ ಇದೆ.
ಏ ಹಾಲ್ಕೋಬಾ, ನಮ್ ಕರ್ಣನ್ ಒಳ್ಳೆತನಕ್ಕೆ ಜೂನಿಯರ್ ಮಹಾಲಕ್ಷ್ಮಿನೇ ಬರ್ತಾಳೆ, ನೋಡ್ತಾ ಇರು. ಆದ್ರೂ ನೀನ್ ನನ್ಗೊಂದ್ ಮಾತ್ ಮೊದ್ಲೇ ಹೇಳ್ಬೇಕಿತ್ತಾನೆ. ಹ ಅಲ್ವೇ, ಹುಡ್ಗಿ ಹೇಗಿದ್ದಾಳೆ? ಫೋಟೋ ಏನಾರು ಇದೆಯಾ?
ಕರ್ಣ ಸರ್ನ ನೋಡೋದಕ್ಕೆ ಬೇರೆ ಯಾರೋ ಹುಡುಗಿ ಬರ್ತಿದಾಳ. ಕೃಷ್ಣ, ನನಗ್ ಯಾಕೆ ಹೀಗ್ ಮಾಡ್ತಿದ್ಯಾ ನೀನು?
ಸರಿ, ಏನ್ ಗೊತ್ತಾ, ಕರ್ಣನ್ ಕೈಯಿಂದ ನೂರ ಒಂದ್ ತೆಂಗಿನಕಾಯಿ ಹೊಡಿಸ್ತೀನಿ ನಿಂಗೆ. ಆ ದೆವ್ವದ್ ಕಾಟದಿಂದ ಮುಕ್ತಿ ಕೊಡ್ಸಪ್ಪ ಗಣಪ.
ಏ ಸುಮಿ, ತಲೆ ಇದೆಯಾ ನಿಂಗೆ? ಮನೆ ಕೆಲ್ಸ ಏನೋ ಕರ್ಣನ್ ಕೈಲಿ ಮಾಡಿಸ್ತೀವಿ ಸರಿ, ದೇವ್ರ ಕೆಲ್ಸನೂ ಅವನ್ ಕೈಲೇ ಮಾಡಿಸಿದ್ರೆ ನಮಗ್ ಬರೋ ಪುಣ್ಯ ಅವನ್ ಪಾಲಾಗಲ್ವೇನೆ? ಅದಕ್ಕೆ ಅವನು ಉದ್ಧಾರ ಆಗ್ತಿರೋದು. ಮಂಕೆ.
ಮಾ ಮಾ
Zero zero.
ಏನಮ್ಮ ಇದು, ಇಷ್ಟೊತ್ತಾದ್ರೂ ಟೀ ಬಂದಿಲ್ವಲ್ಲ? ನಾನೇ ಜ್ಞಾಪಿಸ್ಬೇಕಾ? ಅದ್ ಸರಿ, ಎಲ್ಲೋದ ಅವನು? ಟೀ ಮಾಡ್ಕೊಟ್ಟು ಹೋಗಕ್ಕಾಗಲ್ವಾ ಅವನ್ಗೆ?
ನನ್ನ ಬಾಯು ಒಣಗಿ ಬೆಂಡಾಗೋಗಿದೆ. ಈ ಕರ್ಣ ನಮ್ಗೆಲ್ಲ ಟೀ ಕೊಡದೆ ಎಲ್ಲ ಹಾಳಾಗೋದ?
ಅವನಿಗೆ ಹಾಸ್ಪಿಟ್ಲಲ್ಲಿ ಏನೋ ಅರ್ಜೆಂಟ್ ಕೆಲ್ಸ ಇರ್ಬೇಕು, ಹೋಗಿರ್ತಾನೆ. ನಿಮ್ಮಿಬ್ರಿಗೆ ಏನ್ ಬೇಕೋ ಹೇಳಿ, ನಾನ್ ಮಾಡ್ಕೊಡ್ತೀನಿ.
ಮಗು ಬಂದ. ಓ, ಇವ್ನು ಹುಟ್ಟು ನೋಡಿದ್ರೆ ಆಸ್ಪತ್ರೆಯಿಂದ ಬರ್ತಿರೋ ಒಂಥರ ಕಾಣ್ತಿಲ್ವಲ್ಲ?
ಎಲ್ ಹಾಳಾಗೋಗಿದ್ದೆ? ಒಂದ್ ಟೀ ಮಾಡ್ಕೊಟ್ಟು ಹೋಗಕ್ಕಾಗಲ್ವಾ?
ಹಾ, ನೆಟ್ಟಿಗಿದ್ಯಾ?
ಆರಾಮಾಗಿದ್ರೆ ನಾನು ಆರಾಮಾಗಿದ್ದ ಹಾಗೆ.
ನೀನ್ ಇಷ್ಟ್ ಖುಷಿಯಲ್ಲಿ ಮನೆ ತುಂಬಾ ಓಡಾಡೋದ್ ನೋಡಕ್ಕೆ ಸಿಗಲ್ಲ ಕಣೋ. ನೀ ಯಾವ ವಿಷಯಕ್ಕಾದ್ರೂ ಖುಷಿಯಾಗಿರು, ಆ ಖುಷಿ ನಿನ್ ಜೊತೆ ಯಾವಾಗ್ಲೂ ಇರ್ಲಿ, ಅಷ್ಟೇ ನಾನ್ ಕೇಳ್ಕೊಳ್ಳೋದು ಕಂದ.
ಅಕ್ಕಯ್ಯ ಹೇಳ್ದಿದ್ದೇನೆ ಈ ಮನೇಲಿ ದೆವ್ವ ಇದೆ ಅಂತ. ನನ್ ಮಾತ್ ಯಾರು ಕೇಳಿಲ್ಲ. ಇವಾಗ ನೋಡಿ, ಅವನ್ ಆಡ್ತಿರೋದ್ ನೋಡ್ತಿದ್ರೆ ಕನ್ಫರ್ಮ್ ಆಯ್ತು ತಾನೆ ದೆವ್ವ ಇದೆ ಅಂತ.
ಇರ್ಬೋದು, ಹೆಣ್ಣು ದೆವ್ವನೇ ಇರ್ಬೇಕು.
ಹ್ಮ್, ಹೌದೌದು, ಒಂದ್ ನಿಮಿಷ ಇರಿ, ಎಲ್ಲ ನೀನ್ ಹೇಳ್ದಂಗೆ ಆಗ್ತಾ ಇದೆ. ನನ್ ಗಂಡನ್ನು ಕಾಪಾಡಪ್ಪ. ರೀ ಬನ್ನಿ ಇಲ್ಲಿ.
ಏ ತೆಗಿ, ಏ ಇಂಥವೆಲ್ಲ ಹಾಕೊಂಡು
ಸರಿ, ನನ್ಗೇನಾದ್ರು ಕಟ್ಟಿ.
ಅದನ್ನ.
ಹೌದು.
ನಾನಿರೋದು ಈಗ ಬೈಕ್ ಓಡಿಸ್ತಿದಾರಲ್ಲ ಅವರಿಗೋಸ್ಕರ, ಅಂದ್ರೆ ನಿಮಗೋಸ್ಕರ.
ನೀವು ಮೊದ್ಲಿಂದಾನು ಹೀಗೇನಾ? ನಾನ್ ನೋಡ್ದಾಗ್ಲಿಂದ ನಾನ್ ಮೊದ್ಲಿನ ತರ ಇರಕ್ ಆಗ್ತಾ ಇಲ್ವಲ್ಲ. ನಾನ್ ಸುಮ್ನಿದ್ರು ನನ್ ಪರ ವಹಿಸ್ಕೊಂಡ್ ಬರ್ತೀರಾ, ಸುಮ್ನಿರಿ ಅಂದ್ರು ಕಾಟ ಕೊಟ್ಕೊಂಡ್ ಜೊತೆಲೇ ಇರ್ತೀರಾ, ತರ್ಲೆ ಅಂದ್ರೂ ಅದಕ್ಕಿಂತ ದುಪ್ಪಟ್ ಮೆಚುರಿಟಿ ತೋರಿಸ್ತೀರಾ. ನೀವ್ ಯಾಕೆ ಹೀಗೆ?
ಡಾಕ್ಟರ್ ಆಗ್ಬೇಕು ಅಂತ ತುದಿ ಗಾಲಲ್ಲೇ ಕಾಯ್ತಿದೀನಿ ಅಂತ ಹೇಳಿ ಸರ್. ಯಾಕೆ ಆಗಲ್ವಾ?
ಏನೋ ಇಲ್ದಿರೋ
ಹಾಗಾದ್ರೆ ಲವ್ you ಅಂತ ಹೇಳಿ ಸರ್. ಯಾಕೆ ಆಗಲ್ವಾ?
ಏನೋ ಇಲ್ದಿರೋ ಮನ್ಸಲ್ಲಿ ಏನೋ ಇದೆ ಅನ್ನೋ ತರ ಮಾಡ್ಬಿಟ್ರಲ್ಲ.
ಡಾರ್ಲಿಂಗ್, ಯಾರ ಹತ್ರ ಮಾತಾಡ್ತಿದೀಯಾ? ಏನ್ ಮಾತಾಡ್ತಿದೀಯ ನೀನು?
ಮಹಾ
ನನಗ್ ಗೊತ್ತಿಲ್ಲಲ್ಲ, ಅವಳ ಹತ್ರ ನಂಬರ್ ತಗೊಂಡು ಅವಳ ಹತ್ರ ಮಾತಾಡ್ತಿದ್ದೆ ತಾನೇ.
ಯಾವ ಹುಡುಗಿ?
ಇವತ್ತು ನೀನ್ ನೋಡಕ್ ಬರ್ತಿದ್ದಾಳಲ್ಲ ಆ ಹುಡುಗಿ.
ನನ್ ನೋಡಕ? ಏನ್ ಹೇಳ್ತಿದ್ಯಾ ಬಂಗಾರಿ ನೀನು?
ಅಯ್ಯೋ, ನಾನ್ ಏನೇನೋ ಹೇಳ್ತಿಲ್ಲ, ಏನಾಗ್ತಿದ್ಯೋ ಅದನ್ನೇ ಹೇಳ್ತಿರೋದು. ನೋಡು, ನೀನ್ ಬೇಗ ಬೇಗ ರೆಡಿ ಆಗ್ಬೇಕು ಕಣೋ. ಹುಡುಗಿ ಕಡೆ ಬರ್ತಾರಲ್ಲ, ಆಗ ನೀ ಚೆನ್ನಾಗ್ ರೆಡಿಯಾಗಿ ಒಳ್ಳೆ ಗತ್ತಲ್ಲಿ ರಾಜ್ಕುಮಾರ್ ತರ ಬರ್ಬೇಕು. ಹಾ,
ಬಂಗಾರಿ, ಏನ್ ಮಾಡಕ್ ಹೊರಟಿದ್ಯಾ ನೀನು?
ಮದುವೆ ಕಣೋ, ನೀನ್ ಮದುವೆ. ಬಂಗಾರ ಬಂಗಾರ, ಬೇಗ ರೆಡಿ ಆಗೋ, ನನಗೆ ತುಂಬಾ ಕೆಲ್ಸ ಇದೆ ಮಾಡಕ್ಕೆ. ಅಯ್ಯೋ.
ಅಷ್ಟ್ರಲ್ಲಿ ಬೇರೆ ಏನೋ ಸ್ಟಾರ್ಟ್ ಆಗ್ತಿದ್ಯಲ್ಲಪ್ಪ. ನಾನ್ ಯಾಕೆ ಈ ತರ ಯೋಚನೆ ಮಾಡ್ತಿದ್ದೀನಿ? ನನ್ ಮನ್ಸಿನಲ್ಲಿ ಈ ಮನೆಯವ್ರನ್ನ ಬಿಟ್ಟು ಬೇರೆ ಯಾರಿಗೂ ಜಾಗ ಇಲ್ಲ. ಯಾರು ಏನೇ ಹೇಳಿದ್ರು ನನ್ ನಿರ್ಧಾರ ಬದಲಾಗಲ್ಲ.
ಆಗತ್ತೆ. ಕರ್ಣ ಸರ್ ಹಾರ್ಟ್ ನ ಟಿಕ್ ಮಾಡಿ ಬುಕ್ ಮಾಡಿಟ್ಟಾಗಿದೆ. ಇವಾಗ ಯಾವ್ದೋ ಹುಡುಗಿ ನೋಡಕ್ ಬರ್ತಾಳೆ ಅಂದ್ರೆ ನಾನ್ ಯಾಕೆ ಸುಮ್ನೆ ಇರ್ಬೇಕು? ಹ್ಮ್, ಆದ್ರೂ ಏನ್ ಮಾಡ್ಲಿ? ಇಲ್ಲ ನಿಧಿ, ನೀನ್ ಸುಮ್ನೆ ಇದ್ರೆ ನೀನು ನಿನ್ ಪ್ರೀತಿಗ್ ಮಾಡೋ ಅವಮಾನ ಆಗತ್ತೆ. ಆದ್ರೆ ಏನ್ ಮಾಡ್ಲಿ ನಾನು? ಮುದ್ದು, ನೀನೇ ಹೇಳು, ನಾನ್ ಸೀದಾ ಅವ್ರ ಮನೆಗ್ ಹೋಗ್ಬಿಡ್ಲಾ? ನಾನೇ ನಿಮ್ ಮನೆಗ್ ಸೊಸೆ ಆಗ್ ಬರೋದು, ಬೇರೆ ಯಾವ್ದೇದೋ ಹುಡುಗಿನ ನೋಡಿ ಸುಮ್ನೆ ನಿಮ್ ಟೈಮ್ ವೇಸ್ಟ್ ಮಾಡ್ಕೋಬೇಡಿ ಅಂತ ಹೇಳ್ಬಿಡ್ಲಾ? ಅಯ್ಯೋ, ಮೊದ್ಲು ಈ ವಿಚಾರನ ನನ್ ಕರ್ಣ ಸರ್ ಹತ್ರ ಹೇಳ್ಬೇಕಲ್ವಾ? ಇಲ್ಲ ಇಲ್ಲ ಇಲ್ಲ, ನಾನ್ ಹೀಗೆ ಲೆಕ್ಕ ಹಾಕ್ತಾ ಕೂತ್ರೆ ನನ್ ಹುಡ್ಗನ್ ನೋಡೋದಕ್ಕೆ ಯಾವ್ದಾವ್ದೋ ಹುಡುಗಿ ಬರ್ತಿರ್ತಾಳೆ. ನಾ ಯಾವ್ದೇ ಕಾರಣಕ್ಕೂ ನಾನ್ ಸುಮ್ನೆ ಇರ್ಬಾರ್ದು. ನನ್ ಹುಡ್ಗನ್ನ ನಾನ್ ಬಿಟ್ಕೊಡ್ಬಾರ್ದು. ಕೃಷ್ಣ, ಇದನ್ನ ಕಾನ್ಫಿಡೆನ್ಸ್ ಆದ್ರೂ ಅನ್ಕೋ ಅಥವಾ ಓವರ್ ಕಾನ್ಫಿಡೆನ್ಸ್ ಆದ್ರೂ ಅನ್ಕೋ, ಕರ್ಣ ಸರ್ ಯಾವತ್ತಿದ್ರು ನನ್ನವರೇ ನನ್ನವರೇ ನನ್ನವರೇ.
ಕರ್ಣ, ನಿನ್ನ ಮದುವೆ ಆಟ ಹೇಗಿರುತ್ತೆ ನೋಡ್ತಾ ಇರು.
ಕರ್ಣ ಸರ್, ಯಾರ್ ಏನೇ ಹೇಳಿದ್ರು ನಾನು ನಿಮ್ ಹೆಂಡ್ತಿನೇ, ನೋಡ್ತೀರಿ.